ಗುಬ್ಬಿಗಿರೋಟು ಬುದ್ಧಿ ಈ ಮನುಷ್ಯ ಆಗಿಲ್ಲ. ಅದಕ್ಕೆ ಹೇಳ, ಅದಕ್ಕೆ ಹೇಳಿ ನಾನು ಹೆಂಡತಿ ಅಪ್ಪ ನನಗೆ ಕೊಟ್ಟು ನಡೆಸಿದ್ರೆ ಚಲೋ ಅಂತ. ಈ ಬುದ್ಧಿ ಒಂದ್ ವೇಳೆ ಬತ್ ಮಾವನ ಆಸ್ತಿ ಒಳಗ ಇನ್ನೊಬ್ಬರ ಆಸ್ತಿ ಒಳಗ ನಾವು ಬದುಕ್ತಿದ್ದೀವಂದ್ರ ನಾವೆಂದೂ ಸುಖಿ ಆಗಿರಾಕ ಸಾಧ್ಯ ಇಲ್ಲ. ನೀವ ಕಷ್ಟಪಟ್ಟು ಎಡ್ಡ ರೊಟ್ಟಿ ಬಡ್ದದ್ದು ಎರಡು ರೊಟ್ಟಿ ತಿಂದ್ರಿ ಅದು ಅಮೃತ ಸಮಾನ. ಕಷ್ಟ ಇರ್ಲಾರ್ದು ಪುಕ್ಕಟ್ಟ ಇನ್ನೊಬ್ರದ ನಾವು ತಿಂದೀವಂದ್ರ ಅದು ನಮ್ಮ ಶಾಸ್ತ್ರ ಹೇಳ್ತದ ಹಳಸಿದ್ ತಿಂದಂಗ ಅಂತ. ಅಪ್ಪ ಅಜ್ಜ ಗಳಿಸಿದ ದನ ದಾನ ಮಾಡೋದು ಕರೆ ದಾನ ಅಲ್ಲ. ನೀವು ಗಳಿಸಿದ ಹತ್ತು ರೂಪಾಯಿ ಇದ್ರು ಆ ದಾನ ಕೊಟ್ರೆ ನಿಜವಾದಂಥ ದಾನ ಅಂತ. ಆ ಹಕ್ಕಿ ಮನುಷ್ಯ ಹೇಳಿದಾಗ ಮನುಷ್ಯ ಕೈ ಜೋಡಿಸಿದ ಸತ್ಯಪ್ಪ ಅಂತ. ಮನುಷ್ಯ ಮಾಡಿ ಕೊಟ್ಟಂಥದ್ದು ಅದಕ್ಕೆ ಹೇಳ್ರಿ, ಮನುಷ್ಯ ಕೊಟ್ಟದ್ದು ಮನಿ ತಕ, ದೇವ್ರು ಕೊಟ್ಟದ್ದು ಕಡಿ ತನಕ ಅಂತ. ನಾವು ಏನ್ ಮಾಡ್ತೀವಿ ಆತ್ಮ ಸಾಕ್ಷಿಲಿ, ಅದ್ರಾಗೇನ್ ತೃಪ್ತಿ ಐತಿ, ಆ ತೃಪ್ತಿ ಇನ್ನೊಬ್ರು ಕೊಟ್ಟಿದ್ರಾಗ ಇರಾಕ ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ಜೈನ್ ಧರ್ಮದಾಗ ಅತಿ ಮಹತ್ವದ ಒಂದು ಮಾತು ಹೇಳ್ಯಾರು. ಏನಾ ಏನಾ ನೀವ್ ಯಾರ್ಯಾದ್ರೂ ಒಳ್ಳೇದು ಮಾಡಿರಿ ಅಂದ್ರ ಅದನ್ನ ಅದ ಕ್ಷಣ ಮರ್ತು ಬಿಡಬೇಕು. ನಿಮಗ್ ಯಾರಾದ್ರೂ ಒಳ್ಳೇದು ಮಾಡಿರಂದ್ರ ಅದನ್ನ ಸಾಯಿ ತಕ ಮರಿಬಾರ್ದು, ಕೃತಜ್ಞತಾ ಅರ್ಪಣೆ ಮಾಡ್ಬೇಕು. ಅಂತಿಮ ಸಮಯದಾಗ ಸಹಿತ ಅವ್ರು ಬಂದ್ರ, ಬಾಬಾ ನಿನ್ನ ನಿಮಿತ್ಲೆ ನನ್ನ ಆತ್ಮನ ಕಲ್ಯಾಣ ಆತು. ಮಾತಾಜಿ ನೀನ್ ಹೇಳತ್ತಿರ ಧರ್ಮತಿ ಶಾಂತಿ ಸಾಗರ್ ಗುರುಗಳು ಉಪಕಾರ. ಪೋರಿ ಈ ಪೋರಿನ ಮದುವೆ ಮಾಡಬ್ಯಾಡ್ರಿ, ಸಂಸಾರದ ಸುಖ ಇಲ್ಲ, ಆ ದೀಕ್ಷಾ ತೊಗೊಂಡ್ ಕಲ್ಯಾಣ ಮಾಡ್ಕೊಲಿ ಅಂತ ಒಂದ್ ಮಾತು ಅಂದಿರಂತ. ಯಾವ ಸ್ಥಾನದಾಗ ಯಾವ ಪದ, ಯಾವ ಶಬ್ದ, ಯಾವ ವಿಚಾರ ಯಾವ ರೀತಿ ವ್ಯಕ್ತ ಮಾಡ್ಬೇಕು ಅದು ಬಹಳ ಮಹತ್ವದ್ದ. ಅದಕ್ಕೆ ನಮ್ ಧರ್ಮಭೂಷಣ್ ಗುರುಗಳು ಕಾಯಂ ಹೇಳವ್ರ, ಕುಡ್ಡು ಕುಡ್ಡಾನ ಬ್ಯಾಡ, ಕುಂಟು ಕುಂಟಾನ ಬ್ಯಾಡ, ಮೂಕಗ್ ಮೂಕನ ಬ್ಯಾಡ, ಅದು ಪಾಪತ್. ಅಕ್ಬರ್ ಬಾದ್ಶಾನ್ ಸಭಾದಾಗ ಚರ್ಚಾ ಹೊಂಟತ್ತು. ಸಹಜ ಒಬ್ಬ ವಿದ್ವಾಂಸ ಕೇಳಿದಂತ, ಹುಜೂರ್ ನಮ್ಮ ರಾಜ್ಯದೊಳಗ ಕುಡ್ರಿ ಹೆಚ್ಚದಾರೋ ಏನ ಕಣ್ಣಿದ್ದವ್ರು ಹೆಚ್ಚದಾರೋ ಅಂತ ಕೇಳ್ರಂತ. ಬಾದ್ಶಾ ಸಹಜ ಹೇಳ್ಬಿಟ್ರು, ಕಣ್ಣಿದ್ದವ್ರು ಹೆಚ್ಚದಾರಪ್ಪ, ಕುಡ್ರು ಕಡಿಮೆ ಇದಾರು, ಬಟ್ ಮ್ಯಾಗ ಎನ್ಸಂಗ ನಾಲ್ಕತ್ತು ಜನ ಸಿಗ್ಬೋದು, ಕ್ಷಮಾ ಮಾಡ್ರಿ, ಭಾಳ ಹೆಚ್ಚದಾರು, ಕುಡ್ರನ ಹೆಚ್ಚದಾರು, ಕಣ್ಣಿದ್ದವ್ರು ಕಡಿಮೆ. ಹೆಂಗ ಬೀರ್ಬಲ್ನ ಕೇಳಿದ ಬಾದ್ಶಾ, ಬೀರ್ಬಲ್ ಇದಕ್ಕೆ ನಿನ್ನೆ ಉತ್ತರ ಏನ ಅಂತ. ಪ್ರಭು ಕ್ಷಮಾ ಮಾಡ್ರಿ, ತೊಂಬತ್ತೊಂಬತ್ತು ಟಕ್ಕೆ ಕುಡ್ರ ಅದಾರು, ಒಂದು ಪರ್ಸೆಂಟೇಜ್ ಅಟ್ಟ ಕಣ್ಣಿದ್ದವ್ರದಾರ ನಮ್ಮ ರಾಜ್ಯದಾಗ ಅಂತ ಹೇಳಿದ್ವು. ಅಕ್ಬರ್ ಬಾದ್ಶಾಗ ಸಿಟ್ಟು ಬತ್ ನೋಡ್ರಿ, ನನ್ನ ರಾಜ್ಯದಾಗ ಅದು ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಕುಟ್ರ ಅಂತ ಹೇಳ್ತಿ, ಕ್ಷಮಾ ಮಾಡ್ರಿ, ನಂಗೆ ಒಂದು ಮೂರ ದಿವ್ಸ ಟೈಮ್ ಕೊಡ್ರಿ, ನಾ ಲಿಷ್ಟ ಮಾಡಿ ಕೊಡ್ತೀನಿ ಅಂದ. ನಾವು ನಮ್ಮ ರಾಜ್ಯದಾಗ ಕುಡ್ರ ಹೆಚ್ಚದಾರೋ ಏನು ಕಣ್ಣಿದ್ದಾಗ ಹೆಚ್ಚದ. ಆಯ್ತು ತಥಾಸ್ತು ಅಂದ, ಮೂರು ದಿವ್ಸ ಟೈಮ್ ಕೊಟ್ಟತಿ, ಲಿಸ್ಟ್ ಮಾಡು. ಆಯ್ತು, ನೀವು ಹೋದ್ ನೋಡ್ರಿ ಮರುದಿವ್ಸ ಸರಿಯಾಕ ಒಂದು ಓಣ್ಯಾಗ ಹೋದ, ಒಂದ್ ತಿಪ್ಪಿತ್ತು, ತಿಪ್ಪ್ಯಾಗ ಒಂದು ಹರಿದ ಚಪ್ಪಲ್ ಬಿದ್ದಿತ್ತು. ಆ ಚಪ್ಪಲ್ ತಗೊಂಡ ಒಂದು ಸುತ್ತಳಿ ಕಟ್ಟಿದ, ಹಿಂಗೋಮ್ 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 ತಿರ್ಸ್ಕೋತ ಕೂತ್ ನೋಡಿ ಓಣ್ಯಾಗ. ಒಬ್ಬ ಬಂದ ನಾಗರಿಕ, ಏ ಬಿರ್ಬಲ್ ಏನ್ ಮಾಡತ್ತಿದ್ದೀನ್? ಬರೀ ಅವನ ಹೆಸರಂದ. ಬಿರ್ಬಲ್ ಅಂದ, ಬರೀ ಅವನ ಹೆಸರು ಅಂದ. ಮತ್ತು ಮತ್ತೊಬ್ಬ ಬಂದ, ಏ ಬಿರ್ಬಲ್ ಇದೇ ಹುಚ್ಚರಂಗೇನ್, ಬರೀ ಅವನ ಹೆಸರು ಅಂದ. ಊರ್ ಮಂದೆಲ್ಲ ಬತ್, ಬಿರ್ಬಲ್ ಇದೇನ್ ಮಾಡ್ತೀವಿ, ಬರೀ ಅವನ ಹೆಸರು ಲಿಸ್ಟ್. ಕಡಿಕ್ ಹುಜೂರ ಬಂದ್ ಬಾದ್ಶಾನ, ಹಿಂಗ್ ಮಾಡತ್ತೇನ್ರಿ ಹುಚ್ಚು ಬಿರ್ಬಲ್ ನಿಮ್ ಮಂತ್ರಿ ಅಂತ. ಊರೆಲ್ಲ ಕಿತ್ ಬಂದ ರಾಜಾನು ಬಂದ, ಏ ಬಿರ್ಬಲ್ ಹುಚ್ಚರಾಗಿದೇನು, ಬರೀ ಎಲ್ಲಾರ್ಕಿಂತ ಮ್ಯಾಲ ಹೆಸರು ಬಾದ್ಶಾ ಅಂದ. ಎಲ್ಲಾರ್ಕಿಂತ ಮ್ಯಾಲ ಬಾದ್ಶಾನ ಹೆಸರು ಬರೀ ಅಂದ. ಮೂರ್ ದಿವ್ಸ ಮುಗೀತು, ಲಿಸ್ಟ್ ಇತ್ತು ಒಂದ್ ಸಭಾದಾಗ ಬಂದ ಬಿರ್ಬಲ್ ಅಂತ, ನೋಡ್ರಿ ನಿಮ್ ಲಿಸ್ಟ್ ಅಂತ. ಎಲ್ಲ ಕಣ್ಣಿಲ್ದವ್ರ ಕುಡ್ರ ಲಿಸ್ಟ್ದಾಗ ಹೆಸರು, ಎಲ್ಲಾರ್ಕಿಂತ ಮ್ಯಾಲ್ ಅಕ್ಬರ್ ಬಾದ್ಶಾ. ಸಿಟ್ಟು ಬತ್ತು ಬಾದ್ಶಾ, ಏ ಬಿರ್ಬಲ್ ನನಗೆ ಎರಡು ಕಣ್ಣು ನಿನ್ನ ಕಾಣ್ತಾವಲ್ಲೋ ದನ ಕಾಯವನ, ಕೊಟ್ರಿ ಲಿಷ್ಟ ನಾನು ಬರ್ದಿ, ಪ್ರಭು ಕ್ಷಮಾ ಮಾಡ್ರಿ, ನಾ ಏನ್ ಮಾಡಾಕತ್ತೀನಿ ಮತ್ ನೀವೇನ್ ಕೇಳ್ರಿ, ನಾ ಏನ್ ಮಾಡಾಕತ್ತೀನಿ ಗೊತ್ತಿಲ್ಲೋ ಗೊತ್ತಿತ್ತಿಲ್ಲೋ. ಒಂದ್ ಸುತ್ತಲಿಗೆ ಚಪ್ಪಲ್ ಕಟ್ಟಿ ಹಿಂಗೋಮ್ ಹಿಂಗೋಮ್ ಜಕ್ಕೋತ್ ಕೂತಾನ ಹುಚ್ಚು ಯಾರ ಬಿರ್ಬಲ. ಎಲ್ಲಾರು ಬಂದು ಏ ಬಿರ್ಬಲ್ ಇದೇನ್ ಮಾಡ ಹುಚ್ಚರಂಗ ಬರ್ಕೋಲಿ. ಕಣ್ಣಿದ್ದು ಕಣ್ಣಿದ್ದು ನಾ ಏನ್ ಮಾಡತ್ತೇನೆ ಗೊತ್ತಿತ್ತು, ಮತ್ತ್ಯಾಕ್ ಕೇಳ್ರಿ, ಮತ್ತ್ಯಾಕ್ ಕೇಳ್ರಿ ಕೇಳ್ರಿ ಹೇಳ್ತಾರೋ ಶಾಸ್ತ್ರಿ ಹೇಳ್ತದ, ಕಣ್ಣಿದ್ದು ನಾವು ಭಗವಂತರ ದರ್ಶನ ಮಾಡ್ಲಿಕ್ಕಂದ್ರ ಕುಟ್ರೆ ಅದ ನೀವು. ಕಣ್ಣಿದ್ದು ಭಗವಂತರ ದರ್ಶನ ಮಾಡ್ಲಿಕ್ಕಂದ್ರ ನಿಮ್ಮ ಮುಂದಿನ ಭವದಾಗ ಕಣ್ಣ ಸಿಗಂಗಿಲ್ಲ. ಜೈನ್ ಕುಲ್ದಾಗ ಹುಟ್ಟೇರಿ, ವೀತರಾಗ ಧರ್ಮ ಸಿಕ್ಕತಿ, ಭಾರತೀಯ ಸಂಸ್ಕೃತಿ ಸಿಕ್ಕತಿ. ಎದ್ದು ಹಿಡ್ಕೊಂಡು ಸಾಯಂಕಾಲ ತಕ್ಕ ಮೂರ್ ಮೂರ್ ನಾಲ್ಕ್ ನಾಲ್ಕು ಸಲ ಕಂಡಾದಾಗ ನಿಮ್ಮನ್ನ ನೀವು ನೋಡ್ಕೋತೀರಿ. ನಿಮ್ಮನ್ನ ನೋಡ್ಕೋಬೇಡ ಅಂದಿಲ್ಲ, ಕರೆ ಒಂದ್ ಸಲಾರೆ ಭಗವಂತರ ಮುಖ ನೋಡ್ರಿ. ದರ್ಶನಂ ದೇವದೇವಸ್ಯ ದರ್ಶನಂ ಪಾಪನಾಶನಂ ದರ್ಶನಂ ಸ್ವರ್ಗ ಸೋಪಾನಂ ದರ್ಶನಂ ಮೋಕ್ಷ ಸಾಧನಂ. ಏನ್ ಹೇಳುದ್ರಿ? ದೇವಾದಿದೇವ್ ವೀತರಾಗ್ ಭಗವಾನ್ ದರ್ಶನ ಮಾಡೋದ್ರಿಂದ ಪಾಪ ನಾಶ ಆಗ್ತದ, ಪುಣ್ಯದ ಪ್ರಾಪ್ತಿ ಆಗ್ತದ, ಸ್ವರ್ಗ ಸುಖ ಸಿಗ್ತದ, ಕೊನೆ ಸಾಕ್ಷಾತ್ ಮೋಕ್ಷಕ್ಕೂ ಕಾರಣದ. ಅದಕ್ಕೆ ಭಗವಂತ ದರ್ಶನ ಮಾಡಬೇಕು. ಯಾರು ಭಗವಂತ ದರ್ಶನ ಮಾಡಂಗಿಲ್ಲ ಕಣ್ಣಿದ್ದು. ಅದಕ್ಕ ನಮ್ಮ ಮಾತಾಜಿ ಇಂದರ ನನ್ನ ಜೋಡಿ ಒಂಬತ್ತು ಸುತ್ತ ಹಾಕ್ಯಾರ. ಇವ್ರು ಮುಂದೆ ಮುಂದೆ ನಾ ಹಿಂದಿಂದ.
ನಾನು ನೋಡಿರಲ್ಲ ಗೊತ್ತಿಲ್ಲ, ಹೊಂಟತಿ ಗಾಡಿ ಹಂಗ. ನಾನು ಸಾವಕಾಶ ಬೆನ್ ಹತ್ನಿ ನೋಡ್ಬೇಕಂತ. ಈ ಇಳಿ ವಯಸ್ಸಿನಾಗ ಒಂದು ನೂರ ಮೂರು ವಯಸ್ಸು, ಮೂರು ತುತ್ತು ಅನ್ನ ತಿಂದು ನಾವು ಮೂರು ಹೊತ್ತು ತಿಂದು ಒಂಬತ್ತು ಹಾಕಬೇಕಾದ್ರ ಎಟ್ಟದು? ಈಗ ಏಳು ಅದು ನಾ ಎಟ್ ನಡಿ, ನಾ ಟೀಕಾ ಮಾಡಕತ್ತಿಲ್ಲ. ಇಂಥ ಇಳಿ ವಯಸ್ಸಿನಾಗ ಅಲ್ಪ ಆಹಾರ ತಗೊಂಡು ಉಪವಾಸ ಒಂದು ಒಂದು ಆಹಾರ ಇಟ್ಟು ಮಾಡಿ ಮತ್ತೆ ಭಗವಂತರ ದರ್ಶನ ಮಾಡೋದ್ರಾಗ ಆನಂದ ಸಿಗ್ತೈತೆ ಅಂದ್ರ ಇದ ಧರ್ಮ. ಕಣ್ಣಿದ್ದದ್ದು ಸಾರ್ಥಕ. ಕಿವಿ ಅದಾವ್ ಭಗವಂತರದ ಜಿನವಾಣಿ ಗುರುವಾಣಿ ಕೇಳು ಭಾಗ್ಯ ನಿಮಗಿರ್ಲಿಕ್ಕಂದ್ರ ಕಿವಿ ಇದ್ದು ನಾವು ಕಿವುಡ್ರ. ಕೈ ಅದಾವ್, ಕೈ ಇದ್ದ ಜೀವನದಾಗ ಇನ್ನೊಬ್ರಿಗೆ ಸಹಾಯ ಮಾಡಕ್ಕಾಗ್ಲಿಲ್ಲ, ದಾನ ಧರ್ಮ ಮಾಡಕ್ಕಾಗ್ಲಿಲ್ಲ, ಬಿದ್ದವ್ರನ್ನ ಎಬ್ಸಾಕಾಗ್ಲಿಕ್ಕಂದ್ರ ನಾವು ಕೈ ಇದ್ದು ಅಂಗವಿಕಲರು. ಕಾಲಿದ್ದು ತೀರ್ಥಯಾತ್ರಾ ಮಾಡ್ಲಿಲ್ಲ, ಕಾಲು ವ್ಯರ್ಥ. ಎಷ್ಟು ಸುಂದರ ಪದ ಹೇಳಾರು. ಮನಸ್ಸಿದ್ದ ಮನಸ್ಸಿದ್ದ ಮನಸ್ಸು ಮಾಡ್ಲಿಲ್ಲ. ಮರಾಠಾಗ ಒಂದು ಮಾತೈತಿ, ಏನಾ ಅವಡ್ ಅಸ್ಲೆ ತರ್ ಸವಡ್ ಬೀಳ್ತೆ. ನಮಗ್ ಸೌಡ್ ಇಲ್ರಿ, ನಮಗೂ ಮಾಡ್ಬೇಕು ಬರ್ಬೇಕು ಅನ್ನೋದು ಭಾಳ ಭಾವತ್ ಖರೆ, ನಮಗ್ ಸೌಡ ಇಲ್ಲ. ಯಾರಂತಾರ ಹಿಂಗ ಹೇಳ್ರಿ ನೋಡು, ಶಾಸ್ತ್ರ ಹೇಳ್ತೈತಿ, ಅವಡ್ ಅಸ್ಲೆ ತರ ಸವಡ್ ಮಿಳ್ತೆ. ಯಾರಿಗೆ ಧರ್ಮ ಮಾಡ್ಬೇಕು, ದಾನ ಮಾಡ್ಬೇಕು, ಸೇವಾ ಮಾಡ್ಬೇಕು, ಪರೋಪಕಾರ ಮಾಡ್ಬೇಕು ಅನ್ನೋ ಭಾವತಿ ಕನಸಿನ್ಯಾಗ ಸಹಿತ ಅವ್ರಿಗೆ ಅಂತವ ಕನಸು ಬೀಳ್ತಾವ. ಶಿಖರ್ಜಿ ಹೋದಂಗ, ಮುನಿಗಳು ಚಾತುರ್ಮಾಸ ಕರ್ಕೊಂಡ್ ಬಂದಂಗ, ಪ್ರವಚನ ಕೇಳಿದಂಗ, ವಯೋವೃತ್ತ ಮಾಡಿದಂಗ, ಪರೋಪಕಾರ ಮಾಡಿದಂಗ, ನಾಲ್ಕು ಮಂದಿನ ಕೂಡ್ಸಿ ಒಂದ ಪೆಂಡಲ್ದಾಗ ಮದ್ವಿ. ಹೌದು, ಇದು ಧರ್ಮನ. ಹಾ, ಕನ್ಯಾದಾನ ಅಂದಾರ ನಮ್ ಧರ್ಮದಾಗ, ಮದ್ವಿ ಮಾಡ್ಕು ಧರ್ಮ ಅಂದಾರ್. ಸಾವಿರ ಸುಳ್ಳು ಹೇಳ ಯಾಕೆ ಹೇಳ್ಯಾರ ಹಿಂಗ? ಮನಿ ಮನಿ ಕಟ್ಟಿ ನೋಡು ಅಂದಾರಿಲ್ಲ, ಅದ್ ಅದ್ ಮಾಡಿದವ್ರಿಗೆ ಅನುಭವ ಗೊತ್ತ. ಅದಕ್ಕ ಗುಬ್ಬಿ ಹೇಳಾಕತ್ತೇನಿ, ಗುಬ್ಬಚ್ಚಿ ಒಂದೊಂದ ಕಡ್ಡಿ ತಂದ್ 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 ಹೆಣಿತೈತಿ. ಅವ್ ಸಾವ್ಕಾರ ನೋಡಿದ, ಯಾವ ಸಾವ್ಕಾರ ಮನಿ ಇತ್ಲ ಬಾಜುಕ್ ಗಿಡ ಹತ್ತಿ ಗಿಡದ ಗೂಡ ಹಾಕಾಕತ್ತಿತ್ತ, ಅದ ಕಡ್ಡಿ ತರಾಕ್ ಹೋಗಿತ್ತು. ಸಾವ್ಕಾರ ನೋಡ್ದ, ಪಾಪ ಗುಬ್ಬಿ ಒಂದೊಂದ ಕಡ್ಡಿ ತಂದ್ ಯಾವಾಗ ಕಟ್ಟುದ, ಹೆಲ್ಪ್ ಮಾಡ್ಬೇಕತ್ ಇವ. ಹತ್ತಿ ಹಳ್ಳಿ ತಗೊಂಡು ಸಾಂದ ಮನ್ಯಾಗಿಂದ ಪ್ಯಾಂಟ್ ಹರ್ದದ್ ತಗೊಂಡು, ಸೂಜಿ ಡಬನಾಕ ಏನಂತ ತಗೊಂಡು ಹೊಲದ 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 ಗೂಡ ತಯಾರು ಮಾಡಿ ಒಳಗೆ ಹತ್ತಿ ಹಾಕಿ ಗಾದಿ ಮಾಡಿಟ್ಟು ಬಂಟ ಮಗ. ಯಾರಿಗತ್ತೋ? ಗುಬ್ಬಿಗೆ ಅತ್ತ, ಗುಬ್ಬಿಗೆ. ಪಾಪ ಗುಬ್ಬಿ ಕಡ್ಡಿ ತಗೊಂಡು ಬತ್ತು.
ಗೂಡ ನೋಡ್ತು, ಇದ್ನ್ಯಾರ ಹಿಂಗ್ ಮಾಡಿ ನಾನು ಗುಡ್ಸ್ಲಾ ಹೊಲಸು ಹಿಡಿಸಿರ ನನ್ನ ಗೂಡ. ಗುಬ್ಬಿ ಅಂತೈತಿ, ನನ್ನ ಗೂಡ ಯಾರು ಹೊಲಸು ಹಿಡಿಸಿರು? ನೀವಿದ್ರ thank you, ನೀವ್ ಇಂಥವ್ರಿಗೆ thank you ಹೇಳ ಅವ್ರ ಕರೆ. ಗುಬ್ಬಿ ಅಂತೈತಿ, ನನ್ನ ಗುಡ್ಸ್ಲಾ, ನನ್ನ ಗೂಡ, ನನ್ನ ಮನಿ ಯಾರು ಹೊಲಸು ಹಿಡಿಸಿರು? ಬರಾಬರ ಚುಂಚಲೆ ಹತ್ತಿ ಯಾವ್ದು ಗಾದಿಗಿದೆ ಇತ್ಲಾ, ಅದನ್ನ ಕಾಲೇ ಕೆದರಿ ಬರಾಬರ ಚೆಲ್ತು, ಅದು ಪ್ಯಾಂಟ್ಗೆ ಹಾಕಿದ್ದೆಲ್ಲ ಬರಾಬರ ಚುಂಚಲೆ ಉಸ್ತು ತೆಗೆದು ಬಿಡ್ತು ನೋಡು. ಸಾವ್ಕಾರ ಬಂದ, ಏ ಹುಚ್ಚು ಗುಬ್ಬಿ, ಏ ಹುಚ್ಚು ಗುಬ್ಬಿ, ನಿನಗ ಹೆಲ್ಪ್ ಆಗಲಿ, ನಿನಗ ಸಹಾಯ ಆಗಲಿ, ನಿನಗ ಅನುಕೂಲ ಆಗ್ಲತ್ತ ನಿನ್ನ ಕಸದ ಕಡ್ಡಿಕಿತ್ತ ಹತ್ತಿ ಹಾಕಿ ಮಿದು ಕುತ್ನಿ ಗಾದಿಗತೆ ಇಟ್ ಚಂದ ನಿನಗ ಮನಿ ಮಾಡಿ ಕೊಟ್ಟಿನಿ, ಹುಚ್ಚು ಗುಬ್ಬಿ ಯಾಕೆ ಕಿತ್ತುಗುದ್ಯೋ ಅಂತ ಕೇಳ್ದ. ಅವಾಗ ಗುಬ್ಬಿ ಹೇಳ್ತು, ಗುಬ್ಬಿ ಮಾತಾಡಿ ಆ ಸಾವ್ಕಾರ್ಗೆ ಹೇಳ್ತು, ಏ ಸಾವ್ಕಾರ, ಇನ್ನೊಬ್ರು ಗಳಿಸಿದ್ದ ಇನ್ನೊಬ್ರು ಕಟ್ಟಿದ ಮನ್ಯಾಗ ಇರಾಕ ನಿನ್ನಂಗ ನಾ ಮನುಷ್ಯ ಅಲ್ಲ, ಬೆವರು ಸುರಿಸಿ ನನ್ನ ಕಷ್ಟಲೆ ನಾ ಕತ್ಕೊಂಡ ನನ್ನ ಗೂಡ್ನಾಗಿದ್ರ ಅದ ನನಗ ಭೂಮಿ ತಲೆ ಮ್ಯಾಗಿನ ಸ್ವರ್ಗ ಅಂತ ಹೇಳ್ತತ್ತ ಗುಬ್ಬಿ. ಗುಬ್ಬಿಗಿರೋಟು ಬುದ್ಧಿ ಈ ಮನುಷ್ಯ ಆಗಿಲ್ಲ. ಅದಕ್ಕೆ ಹೇಳ, ಅದಕ್ಕೆ ಹೇಳ, ನಾನು ಹೆಂಡತಿ ಅಪ್ಪ ನನಗೆ ಕೊಟ್ಟು ನಡೆಸಿದ್ರೆ ಚಲೋ ಅಂತ. ಈ ಬುದ್ಧಿ ಒಂದ್ ವೇಳೆ ಬತ್ತ ಮಾವನ ಆಸ್ತಿ ಒಳಗ ಇನ್ನೊಬ್ಬರ ಆಸ್ತಿ ಒಳಗ ನಾವು ಬದುಕ್ತಿದ್ದೀವಂದ್ರ ನಾವೆಂದೂ ಸುಖಿಯಾಗಿರಾಕ ಸಾಧ್ಯ ಇಲ್ಲ. ನೀವ ಕಷ್ಟಪಟ್ಟು ಎಡ್ಡ ರೊಟ್ಟಿ ಪಡೆದದ್ದು ಎರಡು ರೊಟ್ಟಿ ತಿಂದ್ರಿ ಅದು ಅಮೃತ ಸಮಾನ. ಕಷ್ಟ ಇರ್ಲಾರ್ದ ಪುಕ್ಕಟ್ಟ ಇನ್ನೊಬ್ರದ ನಾವು ತಿಂದೀವಂದ್ರ ಅದು ನಮ್ಮ ಶಾಸ್ತ್ರ ಹೇಳ್ತದ ಹಳಸಿದ್ ತಿಂದಂಗ ಅಂತ. ಅಪ್ಪ ಅಜ್ಜ ಗಳಿಸಿದ ದನ ದಾನ ಮಾಡೋದು ಕರೆ ದಾನ ಅಲ್ಲ. ನೀವು ಗಳಿಸಿದ ಹತ್ತು ರೂಪಾಯಿ ಇದ್ರು ಆ ದಾನ ಕೊಟ್ರೆ ನಿಜವಾದಂಥ ದಾನ ಅಂತ. ಆ ಹಕ್ಕಿ ಮನುಷ್ಯ ಹೇಳಿದಾಗ ಮನುಷ್ಯ ಕೈ ಜೋಡಿಸಿದ, ಸತ್ಯಪ್ಪ ಅಂತ. ಮನುಷ್ಯ ಮಾಡಿಕೊಟ್ಟಂಥದ್ದು ಅದಕ್ಕೆ ಹೇಳ್ರಿ, ಮನುಷ್ಯ ಕೊಟ್ಟದ ಮಣಿ ತಕ ದೇವ್ರು ಕೊಟ್ಟದ್ದು ಕಡಿ ತನಕ ಅಂತ. ನಾವು ಏನು ಮಾಡ್ತೀವಿ ಆತ್ಮ ಸಾಕ್ಷಿಲೆ, ಅದ್ರಾಗೇನ್ ತೃಪ್ತಿ ಐತಿ, ಆ ತೃಪ್ತಿ ಇನ್ನೊಬ್ರು ಕೊಟ್ಟಿದ್ರಾಗ ಇರಾಕ ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ಜೈನ್ ಧರ್ಮದಾಗ ಅತಿ ಮಹತ್ವದ ಒಂದು ಮಾತು ಹೇಳ್ಯಾರು. ಏನಾ ಏನಾ ನೀವು ಯಾರ್ಯಾದ್ರೂ ಒಳ್ಳೇದು ಮಾಡಿರಿ ಅಂದ್ರ ಅದನ್ನ ಅದ ಕ್ಷಣ ಮರ್ತು ಬಿಡಬೇಕು. ನಿಮಗೆ ಯಾರಾದರೂ ಒಳ್ಳೇದು ಮಾಡಿರಂದ್ರ ಅದನ್ನ ಸಾಯಿ ತಕ ಮರಿಬಾರ್ದು, ಕೃತಜ್ಞತಾ ಅರ್ಪಣೆ ಮಾಡಬೇಕು. ಅಂತಿಮ ಸಮಯದಾಗ ಸಹಿತ ಅವ್ರು ಬಂದ್ರ, ಬಾಬಾ ನಿನ್ನ ನಿಮಿತ್ಲೆ ನನ್ನ ಆತ್ಮನ ಕಲ್ಯಾಣ ಆತು.